ಹಲೋ ಗೆಳೆಯರೇ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಮ್ಮ ಮೊದಲ ಅಧ್ಯಯನ ಯಶಸ್ಸಿನ ಹೆಜ್ಜೆಗುರುತುಗಳು. ನಾವು ಯಶಸ್ಸು ಸಾಧಿಸಲು ಎಷ್ಟೇ ಪ್ರಯತ್ನಿಸಿದರೂ ಕೆಲವೊಮ್ಮೆ ವಿಫಲವಾಗುವುದುಂಟು. ಆದರೆ ಈ ಪ್ರಸಂಗದಲ್ಲಿ ನಾವು ಕೈ ಹಿಡಿಯಬೇಕಾದ ವಿಷಯಗಳು ಏನು ಅಂತಂದ್ರೆ, ಒಂದು ನಿರ್ದಿಷ್ಟವಾದ ಕನಸು, ಒಂದು ದಿಟ್ಟ ನಿರಂತರವಾದ ವಿಜಯ ಮತ್ತೆ ನಿರಂತರವಾದ ಪ್ರಯತ್ನ ನಮಗೆ ಬಹುಮುಖ್ಯವಾಗಿ ಬೇಕಾಗುತ್ತೆ. ಇದರಲ್ಲಿ ಮೊದಲನೇದು ಸ್ವಪ್ನದ ನಿರ್ಧಾರ. ಅಂದ್ರೆ ಇವಾಗ ನಾವು ಕನಸು ಕಾಣೋದು ತುಂಬಾ ಸುಲಭ. ನಮ್ಮ ಕನಸುಗಳನ್ನ ನನಸಾಗಿಸ್ಬೇಕು ಅಂತಂದ್ರೆ ಮೊದಲು ನಾವು ಏನ್ ಮಾಡ್ಬೇಕು? ನಮ್ಮ ಕನಸನ್ನ ನನಸು ಮಾಡಬೇಕು ಅಂತಂದ್ರೆ ಅವುಗಳನ್ನ ನಿಜವಾಗಿ ಕನಸು ಕಾಣಬೇಕು. <laughs> ನಿಮ್ಮ ಕನಸು ಏನೇ ಆಗಿರ್ಲಿ ಅದನ್ನ ಪರಿಗಣಿಸಿ ಸ್ಪಷ್ಟವಾಗಿ ಗುರುತಿಸಬೇಕು. ಮೊದಲನೇದು, ನಿಮ್ಮ ಗುರಿಯನ್ನ ನಿಗದಿಪಡಿಸಲು ಸಮಯವನ್ನ ಕಳೀರಿ. ಸಾಮಾನ್ಯವಾಗಿ ಸಮೃದ್ಧ ಕನಸು ಕಾಣುವುದು ಯಶಸ್ಸಿನ ಮೊಟ್ಟ ಮೊದಲನೆಯ ಹೆಜ್ಜೆ. ಅದೇ ರೀತಿ ಲಕ್ಷ್ಯ, ನಾವು ಸಾಧನೆಗೆ ಮೊದಲ ಹೆಜ್ಜೆ ಗುರಿ ಹೊಂದುವುದು. ಓಕೆನಾ? ನಾವೊಂದು ಏನೇ ಸಾಧನೆ ಮಾಡಬೇಕು ಅಂತಂದ್ರೆ ಒಂದು ಗುರಿ ನಮಗೆ ಸ್ಪಷ್ಟವಾಗಿರ್ಬೇಕು. ನಿಮ್ಮ ಕನಸುಗಳನ್ನ ಅನುಸಾರವಾಗಿ ಸಣ್ಣ ಸಣ್ಣ ಗುರಿಗಳನ್ನಾಗಿ ನಿಗದಿಪಡಿಸಬೇಕು. ಗುರಿಗಳನ್ನ ಸಾಧಿಸಲು ಒಂದು ರೂಪರೇಷೆ ಸಿದ್ಧಪಡಿಸಬೇಕು. ಅಂದ್ರೆ ಬ್ಲೂ ಪ್ರಿಂಟ್ ಅಂತ ಏನ್ ಹೇಳ್ತೀವಲ್ಲ, ನಾವು ಬ್ಲೂ ಪ್ರಿಂಟ್ ನ ರೆಡಿ ಮಾಡಬೇಕು. ಅದನ್ನ ಅನುಸರಿಸಿ ಒಂದೊಂದು ಹಂತವನ್ನು ಸಾಧಿಸುವಾಗ ನಿಮ್ಮ ಧೈರ್ಯ ಮತ್ತೆ ವಿಶ್ವಾಸವನ್ನ ಮತ್ತಷ್ಟು ಬೆಳೆಸಿಕೊಳ್ಳುವುದು ಇಲ್ಲಿ ತುಂಬಾ ಅಗತ್ಯವಾಗಿದೆ. ಅದರ ಜೊತೆಗೆ ನಮಗೆ ಮೂರನೇದಾಗಿ ಬೇಕಾಗಿರುವುದು ಕಠೋರ ಪರಿಶ್ರಮ, ಹಾರ್ಡ್ ವರ್ಕ್ ಅಂತ ಹೇಳ್ತಾರಲ್ಲ, ಕಠೋರ ಪರಿಶ್ರಮ. ಯಶಸ್ಸಿಗೆ ಪಥ ಅಗತ್ಯವೆಂದರೆ ನಿರಂತರ ಪರಿಶ್ರಮ. ಅಂದ್ರೆ ನಾವು ಏನೇ ಒಂದು ಯಶಸ್ಸನ್ನ ಕಾಣ್ಬೇಕು ಅಂತ ಅಂದ್ರೆ ನಮಗೆ ಹಾರ್ಡ್ ವರ್ಕ್ ಇರಲೇಬೇಕು, ಸಮಯ ಮೀರಿ ಪರಿಶ್ರಮಿಸಬೇಕು. ನಿಮ್ಮ ಲಕ್ಷ್ಯ ಸಾಧನೆಗೆ ನಿರಂತರವಾಗಿ ಶ್ರಮವನ್ನ ಪಡಲೇಬೇಕು. ಹೋರಾಟಕ್ಕೆ ಪೂರ್ಣ ಶಕ್ತಿಯೊಂದಿಗೆ ನೀವು ನಿಮ್ಮ ಗುರಿಯನ್ನು ತಲುಪಲು, ನೀವು ಯಶಸ್ಸನ್ನು ಪಡೆಯಲು ಪೂರ್ಣ ಶಕ್ತಿಯೊಂದಿಗೆ ಹೋರಾಟವನ್ನ ಮಾಡಬೇಕಾಗುತ್ತೆ. ಈ ಹೋರಾಟ ಮಾಡಬೇಕು ಅಂತಂದ್ರೆ ನಮಗೆ ಧೈರ್ಯ ಪ್ರಮುಖವಾಗಿ ಬೇಕಾಗಿರೋದು, ಮತ್ತೆ ದೃಢತೆ. ದೃಢತೆ is very important. ಅದಾದ್ಮೇಲೆ ಸಕಾರಾತ್ಮಕ ಮನೋಭಾವ ಅಂದ್ರೆ ಪಾಸಿಟಿವಿಟಿ. ನಾವು ಏನನ್ನಾದರೂ ಸಾಧಿಸಬೇಕು, ನಾವೇನನ್ನಾದರೂ ಸಾಧಿಸುವ ಮುನ್ನ ನಮ್ಮ ಮನಸ್ಸು ಸಕಾರಾತ್ಮಕವಾಗಿರಬೇಕಂದ್ರೆ ಪಾಸಿಟಿವ್ ಮೈಂಡ್ ಸೆಟ್ ಇಂದ ನಾವು ಹೋಗ್ಬೇಕು. ಸೋಲನ್ನ ಒಪ್ಪಿಕೊಳ್ಬೇಕು, ಸೋಲನ್ನ ಒಪ್ಪಿಕೊಳ್ಳೋ ತಾಕತ್ತು ನಮ್ಮಲ್ಲಿರ್ಬೇಕು. ಅದೇ ರೀತಿ ನಮ್ಮ ಜಯದ ಹೆಜ್ಜೆಯಾಗಿರಲಿ, ಪ್ರತಿಯೊಂದು ಸಂಕಷ್ಟವನ್ನ ಒಂದು ಹೊಸ ಅವಕಾಶವನ್ನಾಗಿ ಪರಿಗಣಿಸಿ ಅದನ್ನ ಎದುರಿಸಬೇಕು, ಎದುರಿಸಲು ನಾವು ಸಿದ್ಧರಾಗಬೇಕು.
ಐದನೇದು ಪ್ರಮುಖವಾದ ಪಾಯಿಂಟು ನಿರಂತರ ಅಧ್ಯಯನ, ಕಂಟಿನ್ಯೂಯಸ್ ಲರ್ನಿಂಗ್ ಅಂತ ನಾವೇನ್ ಕರಿತೀವಲ್ಲ, ಇದು ನಿರಂತರ ಅಧ್ಯಯನ. ನಮ್ಮ ಸಾಧನೆಗೆ ನಿರಂತರ ಅಧ್ಯಯನ ಮತ್ತೆ ಸುಧಾರಣೆ ಪ್ರಮುಖವಾಗಿ ಬೇಕೇ ಬೇಕು. ನವೀನವಾದ ವೈದಿಕತೆಗಳಂದ್ರೆ ಹೊಸ ಹೊಸ ವಿಚಾರಗಳನ್ನ ನಾವು ಕಲಿತು ನಮ್ಮ ಕೌಶಲ್ಯಗಳನ್ನ ಸುಧಾರಣೆ ಮಾಡಿಕೊಂಡು ಜೀವನ ಏನಿದೆ ಅಲ್ಲ, ಈ ಜೀವನವೆಂಬುದು ಒಂದು ನಿರಂತರ ಅಧ್ಯಯನ ಪ್ರಕ್ರಿಯೆಯಾಗಿದೆ. ನಾವು ಎಷ್ಟು ಹೊಸ ಹೊಸ ವಿಷಯಗಳನ್ನ ಕಲಿತೀವಲ್ಲ, ಆ ಕಲಿಕೆ ನಮ್ಮನ್ನ ಅಭಿವೃದ್ಧಿಗೊಳ್ಳಲು ಸಹಾಯ ಮಾಡುತ್ತೆ. ಸಮಯದ ಪ್ರಭಾವಿಕ ಉಪಯೋಗ ಆರನೆಯ ಪ್ರಮುಖ ಪಾಯಿಂಟ್. ನಮಗೆ ಟೈಮು, ಸಮಯವು ನಮಗೆ ಎಷ್ಟು ಅಮೂಲ್ಯವಾಗಿದೆ, ಇದು ಎಷ್ಟು ಅಮೂಲ್ಯವಾದ ಸಂಪತ್ತು ಅಂತ ನಾವು ಮೊಟ್ಟ ಮೊದಲ ಬಾರಿಗೆ ತಿಳ್ಕೊಳ್ಬೇಕು. ಸಮಯವನ್ನು ಸುಧಾರಿತವಾಗಿ ಉಪಯೋಗಿಸುವ ಮೂಲಕ ನಾವು ನಮ್ಮ ಯಶಸ್ಸಿಗೆ ತುಂಬಾ ಹತ್ತಿರವಾಗುತ್ತೇವೆ. ಸಮಯ ವ್ಯವಸ್ಥಾಪನಾ ಕೌಶಲ್ಯ ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಏನಿದೆಯಲ್ಲ, ಈ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ ನ ನಾವು ಅಭಿವೃದ್ಧಿ ಮಾಡ್ಕೊಳ್ಬೇಕು. ನಮ್ಮ ಗುರಿ ಸಾಧನೆಗೆ, ನಮ್ಮ ಗುರಿಗಳನ್ನ ಸಾಧಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು. ಏಳನೇದು ಸ್ವಯಂ ಪ್ರೇರಣೆ, ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಏನ್ ಹೇಳ್ತೀವಲ್ಲ ನಾವು, ಈ ಪ್ರೇರಣೆಯ ಮೂಲವಂತೂ ನಿಮ್ಮೊಳಗೆ ದೊರೆಯುತ್ತವೆ, ನಮ್ಮೊಳಗೆ ಇರುತ್ತೆ ನಮ್ಮ ಪ್ರೇರಣೆ. ನಮ್ಮ ಕನಸುಗಳನ್ನು ಸದಾ ಮನದಲ್ಲಿ ಇಟ್ಟುಕೊಂಡು ಮತ್ತು ಅವುಗಳನ್ನು ಸಾಧಿಸಲು ನಿರಂತರವಾಗಿ ಪ್ರಯತ್ನಿಸಬೇಕಾಗುತ್ತೆ. ಪ್ರತಿದಿನವೂ ಸ್ವಲ್ಪ ಹೆಚ್ಚು ಕೆಲಸ ಮಾಡೋಕೆ ಪ್ರಯತ್ನ ಪಡಿ. ನಿಮ್ಮ ಸ್ವತಂತ್ರ ಶಕ್ತಿಯನ್ನು ಬೆಳೆಸಿಕೊಳ್ಳಿ. ಈ ಏಳು ತತ್ವಗಳು ನಾನು ಏನ್ ಹೇಳಿದ್ನಲ್ಲ, ಈ ಏಳು ತತ್ವಗಳನ್ನ ನಾವು ಅನುಸರಿಸಿದರೆ ಯಶಸ್ಸು ಅನಿವಾರ್ಯವಾಗುತ್ತದೆ. ನಿಮ್ಮ ಸಂಕಲ್ಪ, ಪರಿಶ್ರಮ, ಟೈಮ್ ಮ್ಯಾನೇಜ್ಮೆಂಟ್, ಮನೋಭಾವದ ಒಟ್ಟಿಗೆ ನೀವು ನಿಮ್ಮ ಕನಸುಗಳನ್ನು ಏಕೆ ಸಾಧಿಸಬಾರದು ಎಂಬುದಕ್ಕೆ ಉತ್ತರ ಇಲ್ಲ. ನಿಖರವಾಗಿ ತಯಾರಿಸಿಕೊಳ್ಳಿ. ನಿಮ್ಮ ಗುರಿಯನ್ನು ಸಾಧಿಸಲು ಹಂಬಲಿಸಿ ಮತ್ತು ವಿಶ್ವಾಸದಿಂದ ಮುನ್ನಡೆದುಕೊಳ್ಳಿ. ಇದೇ ನಮ್ಮೀ ಅಧ್ಯಯನ, ಪ್ರೇರಣಾದಾಯಕ ಅಧ್ಯಯನ. ಈ ಪ್ರೇರಣೆ, ಈ ಶಕ್ತಿ ನಿಮಗೆ ಯಶಸ್ಸನ್ನು ಸಾಧಿಸಲು, ನಿಮ್ಮ ಗುರಿಯನ್ನು ತಲುಪಲು ಪ್ರಮುಖವಾಗಿ ಈ ವಿಡಿಯೋ ಸಹಕರಿಸುತ್ತೆ ಅಂತ ನಾನು ಭಾವಿಸ್ತೀನಿ. ಇದು ನನ್ನ ಮೊದಲ ವಿಡಿಯೋ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ನಮಸ್ಕಾರ.